ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳಿಂದ ಒಳ ಮೀಸಲಾತಿ ವಿಜಯೋತ್ಸವವನ್ನು ಆಚರಿಸಲಾಯಿತು. ಜಮಖಂಡಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳಿಂದ ಒಳ ಮೀಸಲಾತಿ ವಿಜಯೋತ್ಸವದ ಆಚರಣೆಯ ಹಿನ್ನೆಲೆಯಲ್ಲಿ ದೇಸಾಯಿ ವೃತ್ತ ಹಾಗೂ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖರು ಉಪಸ್ಥಿತರಿದ್ದು ವಿಜಯೋತ್ಸವದಲ್ಲಿ ಭಾಗಿಯಾದರು. ಇನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪ ಅರ್ಪಿಸಿ ಮತ್ತು ಮಾಲಾರ್ಪಣೆ ಮಾಡುವುದರ ಮೂಲಕ ಗೌರವ ಸಮರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖರಾದ ಸುರೇಶ್ ನಡುವಿನಮನಿ, ಪರಶುರಾಮ್ ಕಾಂಬ್ಳೆ, ರಮೇಶ್ ಬಳಲ್ಗಿಡದ್ ಮಾತನಾಡಿ, ಛಲವಾದಿ ಹಾಗೂ ಮಾದಿಗ ಹೋರಾಟ ಸಮಿತಿಯು ಸತತವಾಗಿ 20 ವರ್ಷಗಳಿಂದ ಒಳ ಮೀಸಲಾತಿ ನಿಮಿತ್ತವಾಗಿ ಹೋರಾಟ ಮಾಡಿರುವುದರಿಂದ ಇಂದು ಅದರ ಪ್ರತಿಫಲವಾಗಿ ಜಯ ಸಿಕ್ಕಿದೆ. ಅದರಿಂದ ನಾವು ಅದನ್ನು ಸ್ವಾಗತಿಸುತ್ತೇವೆ. ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನು ರಾಜ್ಯ ಸರ್ಕಾರವು ಗಮನಕ್ಕೆ ತೆಗೆದುಕೊಂಡು ಒಳ ಮೀಸಲಾತಿಯನ್ನು ಆದಷ್ಟು ಬೇಗನೆ ಅಂಗೀಕರಿಸಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ಪ್ರಮುಖರು, ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಮತ್ತು ಈ ಒಂದು ಕಾರ್ಯಕ್ರಮದ ಒಂದು ಮುಖಾಂತರ ಈ ದೇಶದ ಮತ್ತು ಈ ನಾಡಿನ ಎಲ್ಲ ಶೋಷಿತ ವರ್ಗಗಳಿಗೆ ಈ ಒಂದು ವೇದಿಕೆ ಮುಖಾಂತರ ಭೀಮ ನಮನಗಳನ್ನು ಸಲ್ಲಿಸ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಕನಸು, ಬಸವಣ್ಣವರು ಕಂಡಂಥ ಕನಸು, ತಥಾಗತ ಗೌತಮ್ ಬುದ್ಧರು ಕಂಡಂಥ ಕನಸು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಈ ದೇಶದ ಅಸ್ಪೃಶ್ಯರಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು, ಸಮಾಜದಲ್ಲಿ ಘನತೆ ಗೌರವದಿಂದ ಬದುಕಬೇಕು ಅನ್ನುವಂಥ ಚಿಂತನೆಯನ್ನು ಇಟ್ಕೊಂಡು ಮೀಸಲಾತಿಯನ್ನ ಸಂವಿಧಾನಬದ್ಧವಾಗಿ ಅಧಿಕೃತಗೊಳಿಸಿದಂಥ ಒಂದು ಸಂದರ್ಭದಲ್ಲಿ ನಮ್ಮನ್ನು ಆಳುವ ಸರ್ಕಾರಗಳು ತಮ್ಮ ತಮ್ಮ ಅಧಿಕಾರಕ್ಕಾಗಿ, ಮತ ಬ್ಯಾಂಕಕ್ಕಾಗಿ, ವೋಟ್ ಬ್ಯಾಂಕಿಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಸಂವಿಧಾನ ಆಶಯಗಳನ್ನು ಬುಡುಮೇಲ ಮಾಡಿ ಅಸ್ಪೃಶ್ಯರಲ್ಲದವರನ್ನ ಆರ್ಥಿಕ ಆಧಾರದ ಮೇಲೆ, ಬಡತನದ ಆಧಾರದ ಮೇಲೆ ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿಸುವುದರ ಮುಖಾಂತರ ಇಲ್ಲಿವರೆಗೂ ಮೂಲ ಅಸ್ಪೃಶ್ಯರಾಗಿರ್ತಕ್ಕಂಥ ಛಲವಾದಿ ಮತ್ತು ಮಾದಿಗ ಸಮುದಾಯಗಳು ಒಟ್ಟು ಮೀಸಲಾತಿ ಅನುಪಾತದಲ್ಲಿ ಛಲವಾದಿ ಸಮಾಜ 1.3 ಮೀಸಲಾತಿಯನ್ನ ಪಡೆದಿದೆ. ಮಾದಿಗ ಸಮುದಾಯ 0.3 ಮೀಸಲಾತಿಯನ್ನು ಪಡೆದಿದೆ. 0.3 ಮತ್ತು 1.3 ಹೋಲಿಸಿದ್ರೆ ಬಹುಶಃ ಒಟ್ಟು 18 ಮೀಸಲಾತಿಯಲ್ಲಿ 2 ಪಾಯಿಂಟು ಆಗೋದಿಲ್ಲ.
ಈ ಎಲ್ಲ ಅಂಶಗಳನ್ನು ಒಳಗೊಂಡು ಒಳ ಮೀಸಲಾತಿ ಹೋರಾಟಗಾರರು ಸುಮಾರು 20 ವರ್ಷಗಳ ಕಾಲ ಈ ದೇಶದ ವಿಮೋಚನೆ ಅಂದ್ರೆ ಅಸ್ಪೃಶ್ಯರ ವಿಮೋಚನೆ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಬಂದಿದ್ರು. ಆ ಒಂದು ಹೋರಾಟದ ಒಂದು ಅಂತಿಮ ಘಟ್ಟ ಸುಪ್ರೀಂ ಕೋರ್ಟ್ನಲ್ಲಿ ಇತ್ತು. ಇವತ್ತು ಸುಪ್ರೀಂ ಕೋರ್ಟ್ 7 ನ್ಯಾಯಾಧೀಶರ ಒಂದು ಸಾಂವಿಧಾನಿಕ ಪೀಠ ಆಯಾ ರಾಜ್ಯ ಸರ್ಕಾರಗಳು ಅಸ್ಪೃಶ್ಯರಲ್ಲಿ ಇರ್ತಕ್ಕಂಥ ಒಳಪಂಗಡಗಳಿಗೆ ಮೀಸಲಾತಿಯನ್ನ ವಿಂಗಡಣೆ ಮಾಡಿ ಹಂಚಿಕೆ ಮಾಡಬಹುದು ಅಂತಕ್ಕಂಥ ಆದೇಶವನ್ನ ಮಾಡಿದೆ. ಆ ಒಂದು ಆದೇಶವನ್ನ ನಾವೆಲ್ಲ ಜಮಖಂಡಿಯ ದಲಿತ ಪರ ಹೋರಾಟಗಾರರು, ಸಾಮಾಜಿಕ ಚಿಂತಕರು, ಅಂಬೇಡ್ಕರ್ ವಾದಿಗಳು, ಪ್ರತಿಯೊಬ್ಬರು ಸಾಮಾಜಿಕ ಪರವಾಗಿರ್ತಕ್ಕಂಥ ಎಲ್ಲ ಚಿಂತಕರ ಪರವಾಗಿ ಆ ಒಂದು ಆದೇಶವನ್ನ ಇವತ್ತು ಈ ಒಂದು ವೇದಿಕೆ ಮುಖಾಂತರ ಸ್ವಾಗತವನ್ನ ಮಾಡಲಿಕ್ಕೆ ಬಯಸ್ತೀವಿ. ಆ ಒಂದು ಆದೇಶವನ್ನ ನಮ್ಮ ರಾಜ್ಯ ಸರ್ಕಾರ ತತ್ಕ್ಷಣಕ್ಕೆ ಒಂದು ವಿಶೇಷವಾದಂತಹ ಒಂದು ಕ್ಯಾಬಿನೆಟ್ ಅನ್ನ ಕರೆದು ಆ ಒಂದು ಆದೇಶವನ್ನು ಇಂಪ್ಲಿಮೆಂಟ್ ಮಾಡಬೇಕು, ತಕ್ಷಣ ಅದನ್ನ ಅನುಷ್ಠಾನಗೊಳಿಸಬೇಕು ಅಂತ ಈ ವೇದಿಕೆ ಮುಖಾಂತರ ನಮ್ಮೆಲ್ಲರ ಪರವಾಗಿ ಇವತ್ತು ಒತ್ತಾಯ ಮಾಡಲಿಕ್ಕೆ ಬಯಸ್ತೀವಿ.
ಇಂದು ಜಮಖಂಡಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಜಮಖಂಡಿ ತಾಲೂಕಿನ ಎಲ್ಲ ಸಮಸ್ತ ದಲಿತ ಪರ ಸಂಘಟನೆ ಪದಾಧಿಕಾರಿಗಳು, ದಲಿತ ಪರ ಚಿಂತಕರು, ಯುವ ಹೋರಾಟಗಾರರು ನಾವೆಲ್ಲರೂ ಕೂಡಿ ಇವತ್ತು ಐತಿಹಾಸಿಕ ಏನು ದಲಿತರ ಪರವಾಗಿ, ದಲಿತರಲ್ಲಿ ಇರ್ತಕ್ಕಂಥ ಒಳ ಮೀಸಲಾತಿಯ ಪರವಾಗಿ ಸುಪ್ರೀಂ ಕೋರ್ಟ್ ತನ್ನ ಆದೇಶವನ್ನ ಹೊರಹೊಮ್ಮೈತಿ, ಒಳ ಮೀಸಲಾತಿ ಅನ್ನ ಎತ್ತಿ ಹಿಡಿದೈತಿ. ಇವತ್ತು ಏನು ಮೀಸಲಾತಿ ದೇಶದಲ್ಲಿ ಜಾರಿ ಆದಾಗಿನಿಂದ ಏನು ಭಾರತ ದೇಶ ಸ್ವತಂತ್ರಗೊಂಡು ಸುಮಾರು 75 ವರ್ಷಗಳು ಕಳಿತಾವ. ಇಲ್ಲಿರ್ತಕ್ಕಂಥ ಮೂಲ ಅಸ್ಪೃಶ್ಯರು ಏನು ಹೊಲೆ ಮತ್ತು ಮಾದಿಗ ಎರಡು ಜಾತಿಗಳು ಕೂಡಿ ಮೀಸಲಾತಿಯಿಂದ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಹೊಂದಲಿ, ಈ ಎಲ್ಲ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಸಮುದಾಯ ಐತಿ, ಜಾತಿಯ ಈ ಭೇದವನ್ನ ಎದುರಿಸ್ತಕ್ಕಂಥ ಸಮಾಜ ಇವ್ರದ್ದಾಗೈತೆ ಅಂತ ಮೀಸಲಾತಿಯನ್ನು ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೃಪೆಯಿಂದ. ಆದರೆ ಕಾಲಾನುಘಟ್ಟದಲ್ಲಿ ಸುಮಾರು 90ಕ್ಕೂ ಹೆಚ್ಚು ಅಧಿಕ ಜಾತಿಗಳು SC ಪಟ್ಟಿಯಲ್ಲಿ ತಮ್ಮ ರಾಜಕೀಯ ಲಾಭಕ್ಕಾಗಿ ಸೇರ್ತಾವ. ಕೆಲವೊಂದು ರಾಜಕೀಯ ದುರದೃಷ್ಟಗಳ ಕಾರಣದಿಂದ 98 ಜಾತಿಗಳು ಕೂಡಿ ಏನು ಮೂಲ ಅಸ್ಪೃಶ್ಯರ ನಾವಿದ್ದೇವೆ, ಹೊಲೆ ಮತ್ತು ಮಾದಿಗರ ಅವಕಾಶ ಮತ್ತು ಸೌಲಭ್ಯ ಮತ್ತು ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ಅವರೇ ಪಡಿತಾ ಇದ್ರು. ಯಾಕಂದ್ರೆ ಮೂಲ ಅಸ್ಪೃಶ್ಯರು ಅವರಲ್ಲ, ಮೂಲ ಅಸ್ಪೃಶ್ಯರು ನಾವು. ಈ ಅಸ್ಪೃಶ್ಯತೆಯನ್ನು ಹೋಗಲಾಡ್ಲಿಕ್ಕೆ ಮೀಸಲಾತಿಯಿಂದ ಮಾತ್ರ ಸಾಧ್ಯ ಅಂತ ಎಲ್ಲ ದೇಶದ ಮಹಾನುಭಾವರು ಹೇಳಿದ್ರ ಪರಿಣಾಮವಾಗಿ ಅದು ಸಂವಿಧಾನಬದ್ಧವಾಗ್ತೈತಿ. ದೇಶ ಏನು ಸ್ವತಂತ್ರಗೊಂಡು 75 ವರ್ಷಗಳ ಕಾಲಾವಧಿಯಲ್ಲಿ ನಮ್ಮ ಸಹೋದರ ಜಾತಿಯಾಗಿರ್ತಕ್ಕಂಥ ಮಾದಿಗ ಜಾತಿ 0.3 ಮತ್ತು ನಮ್ಮ ಏನು ಹೊಲೆಯ ಜಾತಿ 1.3, ಈ ಎಲ್ಲ 75 ವರ್ಷಗಳ ಇತಿಹಾಸವನ್ನು ನೋಡಿದ್ರೆ 2% ಅಧಿಕ ಮೀಸಲಾತಿಯನ್ನು ನಾವು ಉಪಯೋಗ ತಗೊಂಡಿಲ್ಲ. ಕೇವಲ ನಮ್ಮ ಹೋರಾಟ ಬೀದಿ ಹೋರಾಟ ಆಗ್ಯಾವ, ಬರೀ ಅಟ್ರಾಸಿಟಿ ಕೇಸ್ ಮಾಡುವು, ನಮ್ಮ ಮೇಲೆ ಜಾತಿ ತಾರತಮ್ಯ ಇದು ಆಗ್ಯಾವ ಹೊರತು ನಾವು ಮೀಸಲಾತಿ ಅಂದ್ರೆ ಏನು, ಸರ್ಕಾರದ ಸೌಲಭ್ಯಗಳೇನು, ಇದ್ರ ಕಡೆ ನಾವು ಯಾರು ಗಮನ ಕೊಟ್ಟಿಲ್ಲ ನಮ್ಮ ಸಮುದಾಯ, ಯುವ ಸಮುದಾಯ. ಅದೊಂದು ನಮ್ಮ ದುರಂತ. ಆದ್ರೆ ಏನ್ ಒಳ ಮೀಸಲಾತಿ ಐತಿ, ಸರ್ಕಾರದಿಂದ ನೇಮಕವಾಗಿರ್ತಕ್ಕಂಥ ಸದಾಶಿವ ಆಯೋಗ ತನ್ನ ಅಂತಿಮ ವರದಿಯನ್ನ ಇಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಒಪ್ಪಿಕೊಂಡು ಕೇಂದ್ರ ಸರ್ಕಾರಕ್ಕೆ ಕಳಿಸಿ 20 ವರ್ಷಗಳ ಸುದೀರ್ಘವಾದ ಒಂದು ಹೋರಾಟದ ಪಯಣ ಇವತ್ತು ಸುಪ್ರೀಂ ಕೋರ್ಟ್ ಅನ್ನು ಎತ್ತಿ ಹಿಡಿದು ಏನು ಒಳ ಮೀಸಲಾತಿ ಕೊಡಬೇಕು, ಅದು ನ್ಯಾಯವಾಗೈತಿ ಮತ್ತು ವೈಜ್ಞಾನಿಕವಾಗೈತಿ ಅಂತ ಏನು ಎತ್ತಿ ಹಿಡ್ದೈತಿ, ಅದನ್ನ ನಾವು ಸ್ವಾಗತ ಮಾಡ್ತಾ ಜೊತೆಗೆ ಸಂಭ್ರಮ ಪಡ್ತಾ ಇದೀವಿ. ಯಾಕಂದ್ರೆ ಬರ್ತಕ್ಕಂಥ ನಮ್ಮ ಯುವ ಪೀಳಿಗೆಗಳು ಇದರಿಂದ ಲಾಭವನ್ನ ಪಡೆದು ಇನ್ನಷ್ಟು ಸಾಮಾಜಿಕವಾಗಿ ಹೊರಹೊಮ್ಮಲಿ ಅಂತ ಈ ವೇದಿಕೆ ಮೂಲಕ ಆಶಿಸುತ್ತಾ.
ಏನು ಸುಪ್ರೀಂ ತೀರ್ಪು ಬಂದೈತ್ಲ ಇದ, ಇದರಂತ ತೀರ್ಪು ನಮಗೀಗ ಮಾದಿಗ ಹೊಲೆಯಾಗಿ ಇದು ಸಂತೋಷ ಪಡುವಂತ ವಿಷಯ. ಇದರಿಂದ ಇದು 20-25 ವರ್ಷದಿಂದ ಇದು ಹೋರಾಟ ಐತಿ. ಈ ಹೋರಾಟ ಅವ್ರಿಗೆ ಇಲ್ಲಿ ಇದ್ರಾಗ ಬಲಿದಾನ ಆಗ್ಯಾವು. ಅವ್ರಿಗೆ ಮೊದಲ ಅವ್ರಿಗೆ ಆತ್ಮಿಕ ಶಾಂತಿ ಸಿಗ್ಲಿ, ಅವರ ಸಂತೋಷ ಪಡಿಬೇಕಂತ ವಿಷಯ ಇದು.